ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಹಳೇಹಳ್ಳಿ ವತಿಯಿಂದ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ. ಶಿಡ್ಲಘಟ್ಟ ತಾಲೂಕಿನ ಈ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಹಳೇಹಳ್ಳಿ ಗ್ರಾಮದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದು, ಕಬಡ್ಡಿ ಪಂದ್ಯಾವಳಿಗೆ ಸಮಾಜ ಸೇವಕರು ಹಾಗೂ ಉದ್ಯಮಿಗಳು ಆದ ಸಂದೀಪ್ ರೆಡ್ಡಿಯವರ ಮುಂದಾಳತ್ವದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಯಶಸ್ವಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂದೀಪ್ ರೆಡ್ಡಿ ಅವರು, ಯುಗಾದಿ ಹಬ್ಬದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದೇವೆ. ಹಲವಾರು ವರ್ಷಗಳಿಂದಲೂ ಕಬಡ್ಡಿ ಪಂದ್ಯಾವಳಿ ನಡೀತಾ ಇತ್ತು. ನಾವು ಈ ಬಾರಿ ಅದಕ್ಕೆ ಸ್ವಲ್ಪ ಮೆರುಗು ತಂದಿದ್ದೇವೆ ಅಷ್ಟೇ. ಈ ಭಾಗದಿಂದ ಹಲವಾರು ಶಿಕ್ಷಕರು ಹಾಗೂ ಅಧಿಕಾರಿಗಳು ಕೂಡ ಈ ಗ್ರಾಮದಲ್ಲಿದ್ದು, ಈ ಗ್ರಾಮಕ್ಕೆ ತನ್ನದೇ ಆದ ಹೆಸರಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತೇವೆ. ನಮ್ಮ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿ ಹಬ್ಬಗಳನ್ನು ಆಚರಿಸ್ತೇವೆ ಅಂತ ಸಂತಸ ವ್ಯಕ್ತಪಡಿಸಿದರು.
ನಾವು ಹಳ್ಳಿ ಕ್ರೀಡೆಗಳಿಗೆ ಜಾಸ್ತಿ ಒಲವು ಕೊಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಅನೇಕ ಬಾರಿ ಹೇಳ್ದಂಗೆ ಈ ಊರು ಅನೇಕ ಶಿಕ್ಷಕರನ್ನೆಲ್ಲ ಕೊಟ್ಟಿದ್ದಾರೆ. ಮಕ್ಕಳಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ ಶಿಕ್ಷಕರು. ಹಾಗೂ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಎಲ್ಲ ರೀತಿಯಲ್ಲೂ ಮಾಡ್ತೀವಿ. ಯುಗಾದಿ ನಾರ್ಮಲಿ ಇಸ್ಪೀಟ್ ಆಡೋದು, ಕುಡಿಯೋದು, ಅದ್ರಲ್ಲಿ ಕಳೀತಾ ಇದ್ರು ಜನ, ಕೋಳಿ ಪಂದ್ಯ ಅಂತ. ಈ ಕ್ಷೇತ್ರದ ಜನ ಈ ಥರ ಕಬಡ್ಡಿ ಆಡಿ ಆ ಥರ ಸ್ಪೆಂಡ್ ಮಾಡಿದ್ರೆ, ಅನ್ನೆಸರಿ ಸ್ಪೆಂಡ್ ಮಾಡಿದ್ರೆ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ. ಅದೇ ಜೊತೆ ಸುತ್ತಮುತ್ತಿನ ಜನಗಳು ಕೂಡ ಒಂದು ಒಂದು ಒಳ್ಳೆ ಒಂದು ಪ್ರೋಗ್ರಾಮ್ಸ್ನ ಕೊಟ್ಟು ಜನಗಳನ್ನ ಒಂದು ಕಡೆ ಒಗ್ಗೂಡಿಸಿ ಅವ್ರ ಜೊತೆ ಬೆರೆಯೋದೇ ಒಂದು ಕಾರ್ಯಕ್ರಮ ಇದು. ಇವತ್ತು ಅವರು ನನ್ನವ್ರನ್ನ ಸೇರಿಸ್ಕೊಂಡು ನಾವೆಲ್ಲ ಅವ್ರ ಜೊತೆ ಆಡೋದ್ರಿಂದ ನಂಗೆ ತುಂಬ ಖುಷಿ ಆಗ್ತದೆ.
ನಂತರ ತಾಲೂಕಿನ ನಿರುದ್ಯೋಗದ ಯುವಕ ಯುವತಿಯರಿಗೆ ಕೌಶಲ್ಯ, ಆರೋಗ್ಯ ಮತ್ತು ಉದ್ಯೋಗಾವಕಾಶಗಳ ಸಹಾಯಕ್ಕಾಗಿ ಸಹಾಯ ಕೇಂದ್ರವನ್ನು ತೆರೆದು ಸಹಾಯವಾಣಿ ಸಂಖ್ಯೆ 8861340966 ಇದಕ್ಕೆ ಕರೆ ಮಾಡಲು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಚರಣ್ ಡ್ಯಾನ್ಸ್ ತಂಡ ಹಾಗೂ ಗ್ರಾಮದ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಬಡ್ಡಿ ಪಂದ್ಯಾವಳಿಯಲ್ಲಿ 32 ತಂಡಗಳು ಭಾಗಿಯಾಗಿದ್ದು, ಹಳೇಹಳ್ಳಿ ತಂಡವು ಮೊದಲ ಗೆಲುವು ಸಾಧಿಸುವ ಮೂಲಕ ಮೊದಲನೇ ಬಹುಮಾನವನ್ನು ತನ್ನದಾಗಿಸಿಕೊಂಡು 20,000 ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಳ್ತು. ದೇವರವಳ್ಳೂರು ತಂಡವು ಎರಡನೇ ಸ್ಥಾನ ಪಡೆದು ಬಹುಮಾನವಾಗಿ 15,000 ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆಯಿತು. ಸಾಯಿರಾಮ್ ಬಳಗವು ಮೂರನೇ ಸ್ಥಾನ ಪಡೆದು 10,000 ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಳ್ತು. ಬಂದಂತಹ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಹಳೇಹಳ್ಳಿ ಗ್ರಾಮದ ವಿದ್ಯಾ ಗಣಪತಿ ಸೇವಾ ಸಮಿತಿಯ ಸದಸ್ಯರು ಹಾಗೂ ಹಳೇಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು.
SSLC ಹಾಗೂ ಸೆಕೆಂಡ್ PU ಯಾರು ಪಾಸ್ ಔಟ್ ಆಗಿರ್ತಾರೆ ಹಾಗೂ ಓದ್ತಾ ಇರೋ ಮಕ್ಕಳಿಗೆ ಇಲ್ಲಿ ಉದ್ಯೋಗದ ಅವಕಾಶಗಳಿದೆ. ಎಸ್ಪೆಷಲಿ ನಮ್ದೊಂದು ಹೆಲ್ಪ್ ಲೈನ್ ಇದೆ. ಆ ಹೆಲ್ಪ್ ಲೈನ್ಗೆ ಎಲ್ಲ ಯಾವ ಯಾವ ವಿದ್ಯಾರ್ಥಿಗಳಿಗೆ ಜಾಬ್ಸ್ ಬೇಕು ಅವರು ನಾನು ಒಂದು ಹೆಲ್ಪ್ ಲೈನ್ ಕೊಡ್ತೀನಿ. ಆ ಹೆಲ್ಪ್ ಲೈನ್ಗೆ ನೀವೆಲ್ಲ ನೋಂದಣಿ ಮಾಡ್ಕೊಂಡ್ರೆ ನಿಮ್ಗೆಲ್ಲರಿಗೂ ಜಾಬ್ಸ್ ಇನ್ನೊಂದು 2-3 ತಿಂಗಳಲ್ಲಿ ಸಿಗುತ್ತೆ.
ಹಾಗೂ ಎಸ್ಪೆಷಲಿ ಇದು ಸೆಕೆಂಡ್ PU ಹಾಗೂ SSLC ಮಕ್ಕಳಿಗೆ. ಯಾರು ಜಾಬ್ಸ್ ಏನಾದ್ರು ಮಾಡಬೇಕು ಅಂದ್ರೆ, ಪಾಸ್ ಔಟ್ ಆಗಿರ್ತಾರೆ, ಫೇಲ್ ಆಗಿರ್ತಾರೆ, ಆ ಮಕ್ಕಳಿಗೆ ಜಾಸ್ತಿ ಆಪರ್ಚುನಿಟಿ ಸಿಗುತ್ತೆ. ಅದು ಅಲ್ದ್ರ ಯಾರು ಗ್ರಾಜುಯೇಟ್ಸ್ ಆಗಿರ್ತಾರೆ, ಅವ್ರು ಕೂಡ ಈ ಹೆಲ್ಪ್ ಲೈನ್ಗೆ ಕಾಲ್ ಮಾಡ್ಬೋದು. ಆನ್ಲೈನ್ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಬಹುದು. ನಿಮ್ಗೆ ಇಂಟರ್ವ್ಯೂ ಕಾಲ್ಸ್ ಬರುತ್ತೆ. ಅಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಜಾಬ್ಸ್ ವ್ಯವಸ್ಥೆ ಕೂಡ ಮಾಡಲಾಗುತ್ತೆ. ಓಕೆನಾ? ಓಕೆನಾ? ಯಾರ್ಯಾರು ಜಾಬ್ಸ್ ಬೇಕು? ಎಲ್ಲ ನನ್ನ ಹೆಲ್ಪ್ ಲೈನ್ ನಂಬರ್ ನೋಟ್ ಮಾಡ್ಕೊಳ್ಳಿ. ನನ್ನ ಆನ್ಲೈನ್ ಅಲ್ಲಿ ಕೂಡ ಇರುತ್ತೆ ಈ ನಂಬರ್, 88640966. ಇನ್ನೊಂದ್ಸಲ ಹೇಳ್ತೀನಿ, 8861340966. ಈ ನಂಬರ್ಗೆ ಡೈರೆಕ್ಟ್ ಆಗಿ ಕಾಲ್ ಮಾಡ್ಬೋದು. ಕಾಲ್ ಸೆಂಟರ್ ಇದು. ನಿಮ್ ನೋಂದಣಿ ಮಾಡ್ಕೊಂಡ್ರೆ ನಿಮ್ಗೆ ಇಂಟರ್ವ್ಯೂ ಸೆಟ್ ಆಗುತ್ತೆ. ಆಗ್ಬೋದಾ? ಎಲ್ಲರೂ ಬನ್ನಿ, ಎಲ್ಲರೂ ಕೆಲ್ಸಗಳು ಸೇರೋಣ. ನಮ್ ತಂದೆ ತಾಯಿ ಅಂದ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನಾವು ಏನ್ ಅವ್ರಿಗೆ ಮಾಡಬೇಕಾಗಿದೆ, ನಮ್ ಕರ್ತವ್ಯ, ಅದನ್ನ ಮಾಡೋಣ ಅಂತ ಹೇಳ್ತಾ, ಆಟನೂ ಇರ್ಬೇಕು, ಪಾಠನೂ ಇರ್ಬೇಕು, ಹಾಗೂ ಕೆಲ್ಸನೂ ಇರ್ಬೇಕು.
ಕರೆದಿದ್ದೀನಿ. ಗುಡಿಬಂಡೆ ಶ್ರೀ ಸಾಯಿ ವರ್ಸಸ್ ರಾಮನಗರ ಬಿ.